ಮಂಡ್ಯ ನಗರದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಜರುಗಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಿಸಿದ ಹಾಗೆ ಮಂಡ್ಯದ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಸಾರಿಗೆ ಸಮಿತಿ ಸಭೆ ನಡೆಯಿತು. ಸಭೆಯಲ್ಲಿ ಮಧೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕದಲೂರು ಉದಯ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಹಾಗೂ ಸಮಿತಿಯ ಸದಸ್ಯರೊಂದಿಗೆ ಚರ್ಚೆಯನ್ನ ನಡೆಸಲಾಯಿತು.
ಸೊ ಪರ್ ಡೇ ಮುನ್ನೂರು ಕಿಲೋಮೀಟರ್ ಕೊಡಬೇಕು ಅವರು ಇನೋವಾ ವೆಹಿಕಲ್ ಮಾಡ್ತಾರೆ ತಗೊಂಡಿದ್ದು. ಸೊ ಅದು ಇನ್ಕ್ಲೂಡ್ ಜಿ ಎಸ್ ಟಿ ಸೇರಿಸಿ ಆರು ಸಾವಿರದ ಮುನ್ನೂರು ರೂಪಾಯಿ ರೇಟ್ ಆಗ್ತದೆ.
ಅವ್ರನ್ನೆಲ್ಲ ಕರೆದು ಸರ್ ಅದನ್ನ ಮಾತಾಡ್ತಾ ಇದ್ದಾರೆ. ಸೊ ಆ ಆ್ಯಪ್ ಕ್ರಿಯೇಟ್ ಆದರೆ ಅಲ್ಲಿ ಅದರ ಮುಖಾಂತರ ನಾವು ಡಿಮ್ಯಾಂಡ್ ಏನೇನಿದೆ ಅಂತ ಯಾರೇ ರಿಜಿಸ್ಟರ್ ಆದರೂ ಅದರಲ್ಲಿ ಬರುತ್ತೆ. ಆಮೇಲೆ ಯಾರೇ ವೆಹಿಕ್ ಯಾರ್ಯಾರು ವೆಹಿಕಲ್ನ ಕೇಳ್ತಾ ಇದ್ದಾರೆ ಅನ್ನೋದು ಕೂಡ ಅದರಲ್ಲಿ ತೋರಿಸ್ತಾ ಇರುತ್ತೆ. ಸೊ ಅದ್ರ ಮುಖಾಂತರ ನಾವು ಮಾಡ್ಬೋದು. ಹಾಗಾಗಿ ನಾವು ಸಾರಿಗೆ ಸಾರಿಗೆ ಸಂಸ್ಥೆನ ಅದ್ರ ಜೊತೆಗೆ.
ಏನು ಸಟ್ಲ್ಗಳು ಓಡಾಡ್ತಾವೋ ಆ ರೀತಿ ಶಟಲ್ ವ್ಯವಸ್ಥೆ ನಾವು ಮಾಡಬೇಕಾಗತ್ತೆ. ಅದಕ್ಕೆಲ್ಲದಕ್ಕೂ ಚಿಕ್ಕ ಚಿಕ್ಕ ಬಸ್ಗಳು, ಯಾಕೆಂದ್ರೆ ಈ ಪೇಟೆ ಬೀದಿಲಿ ಸುಗಮವಾಗಿ ಹೋಗಿ ತಿರುಗಿಸ್ಕೊಂಡು ಹೋಗಿ ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ಶಾಲಾ ಬಸ್ಗಳಿಗೆ ಅದನ್ನ ಉಪಯೋಗಿಸ್ಕೊಳ್ಳೋಕೆ ನಾವು ಒಂದು ಡಿಸಿಷನ್ ತಗೋಬೋದು. ಇಲ್ಲೂ ಕೂಡ ನಮ್ಮ ಪಂಚಾಯತಿಗಳಿಗೆ ಎಷ್ಟು ರಿಕ್ವೈರ್ಮೆಂಟ್ ಕೇಳ್ತಾರೆ ಅಷ್ಟು ಬಸ್ನ, ಸಾರಿಗೆ ಬಸ್ನ ಕಳಿಸೋ ವ್ಯವಸ್ಥೆನ ಅದನ್ನ ನಾವು ಮತ್ತೆ ಮಾಡ್ಕೊಳ್ಳೋಣ. ಅಲ್ಲಿವರೆಗೆ ನಮಗೆ ಕ್ಲಾರಿಟಿ ಇಲ್ಲ, ಏನ್ ಬೇಕು ಎಷ್ಟು ಬೇಕು ಅಂತ. ನಿಮ್ಗೆಲ್ಲ ತಿಳುವಳಿಕೆ ಕೊಟ್ಟು ಮಂಡ್ಯ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ಒಂದು ಅಭೂತಪೂರ್ವ ಯಶಸ್ವಿಯಾಗಿ ನಡೆಸಬೇಕು ಅನ್ನೋದು ನಮ್ಮ ಸರ್ಕಾರದ್ದು ಮತ್ತು ನಮ್ಮೆಲ್ಲರ ಸ್ಥಳೀಯರ ಉದ್ದೇಶ ಮತ್ತು ಒಂದು ಸ್ವಾಭಿಮಾನದ ಒಂದು ಪ್ರಶ್ನೆ. ಬೇರೆ ಯಾವ್ಯಾವ್ದು ಸುಮ್ಮನೆ ಈಗ ನಮ್ಮವರು ಮಾಹಿತಿಗೋಸ್ಕರ ಅಲ್ಲಿಂದ ವಿಚಾರಗಳನ್ನ ತಗೊಂಡಿದ್ದಾರೆ. ಸೊ ನಾವು ಅದನ್ನೇ ಮಾಡಬೇಕು ಅಂತಲ್ಲ, ನಮ್ಮಲ್ಲಿ ಸಕ್ಸಸ್ ಮಾಡಲಿಕ್ಕೆ ಏನೇನು ಸಲಹೆಗಳನ್ನ ಈ ವಿಚಾರವಾಗಿ ನೀವು ಕೊಡ್ಬೋದು. ಇದ್ರ ಜೊತೆಗೆ ನಮಗೆ ರಿಕ್ವೈರ್ಮೆಂಟು ನಾವು ಈಗ ಮತ್ತೊಮ್ಮೆ ಸಚಿವರಿಗಿಲ್ಲ, ಬಂದ ನಂತರ ಎಲ್ಲ ಸಮಿತಿಯಿಂದ ಒಂದಿಬ್ರು ಮೂರು ಜನನ ಅವರ ರಿಕ್ವೈರ್ಮೆಂಟ್ ಏನಿದೆ, ನಮ್ದು ಸಾರಿಗೆ ನಮ್ದಿರ್ಬೋದು, ಇದ್ರ ಜೊತೆಗೆ ಅವ್ರಿಗೆ ಬೇಕಾದಂತ ನಾವು ನಮಗ್ ಬೇಕಾದಂತ ಸಲಹೆನ ರಿಕ್ವೈರ್ಮೆಂಟ್ ಇನ್ನೊಂದು ಮೀಟಿಂಗ್ ಅಲ್ಲಿ ಕೊಡ್ಬೇಕಾಗ್ತದೆ. ಆ ಅವತ್ತು ನಮ್ಗೆ ಒಂದು ಮಾಹಿತಿ ಸಿಗ್ತದೆ. ಎಲ್ಲಾರು ಸಮಿತಿಯವರು ಅವರವರ ರಿಕ್ವೈರ್ಮೆಂಟ್ಗಳನ್ನ ಕೊಡ್ತಾರೆ. ಸೊ ಆವಾಗ ಸಂಬಂಧಪಟ್ಟವರು ಅದನ್ನ ಒದಗಿಸ್ಕೊಡ್ಬೇಕಾಗ್ತದೆ. ಅದೇ ರೀತಿ ನಾವು ಕೂಡ ನಮಗೆ ವೆಹಿಕಲ್ಸು ಈಗ ಗಣ್ಯರು, ಸಾಹಿತಿಗಳು ನಮಗೆ ಯಾರಿಗೆ ವೆಹಿಕಲ್ನ ಕೊಡಬೇಕು ಅಂತ ಆಗುತ್ತೆ, ಅವ್ರಿಗೆ ಯಾವ ಮಟ್ಟದ ವೆಹಿಕಲ್ಲು ಕೊಡಬೇಕು ಅನ್ನೋದನ್ನು ಆ ರಿಕ್ವೈರ್ಮೆಂಟ್ನ ನಾವು ಆಯೋಜನೆ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ K S R T C ಬಸ್ಗಳನ್ನ ಏನಿದ್ರು ನಾವು ಹಳ್ಳಿಗಳಿಗೆ ಕಳಿಸ್ಬೇಕಾಗತ್ತೆ. ಯಾಕೆಂದ್ರೆ ಈಗ ಮೂರು ದಿವಸ ಶಾಲೆಗಳಿಗೆ ರಜಾ ಘೋಷಣೆ ಆಗುತ್ತೆ ಅಧಿಕೃತವಾಗಿ. ನಮ್ಮಲ್ಲಿ ಬಹಳಷ್ಟು ಶಾಲೆಗಳಲ್ಲಿ ಮಿನಿ ಬಸ್ಗಳಿರ್ತವೆ, ಚಿಕ್ಕ ವೆಹಿಕಲ್ಗಳು. ಈಗ ನಮಗೆ ರೈಲ್ವೆ ಸ್ಟೇಷನಿಂದ ಪಿಕಪ್ ಮಾಡುವಂಥದ್ದು, ಬಸ್ ಸ್ಟ್ಯಾಂಡಿಂದ ಪಿಕಪ್ ಮಾಡುವಂಥದ್ದು, ಆ ಜಾಗಕ್ಕೆ ಬಿಡೋದು ಮತ್ತು ಅಲ್ಲಿಂದ ವಾಪಸ್ಸು ಬಸ್ ಸ್ಟ್ಯಾಂಡ್ಗೆ, ರೈಲ್ವೆ ಸ್ಟೇಷನ್ಗೆ ಮತ್ತೆ.
ಸಭೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಹರ್ಷ, ಹುಸ್ಕೂರು ಕೃಷ್ಣೇಗೌಡ, ಪದಾಧಿಕಾರಿಗಳಾದ B M Appajappa, ten T V L Krishna, ವಾರ್ತಾ ಅಧಿಕಾರಿ ನಿರ್ಮಲಾ, ಸ್ಪೆಷಲ್ ಅಧಿಕಾರಿ ಚಂದ್ರು ಸೇರಿದಂತೆ ಇನ್ನಿತರರು ಹಾಜರಿದ್ದರು.